Anywhere you go, anywhere you go, you belong. Anywhere you say, anywhere you say, anywhere.
Hello friends, welcome back to my channel. ಎಲ್ಲರೂ ಆರಾಮದಿರಿ ಅಂತ ಅನ್ಕೋತೀನಿ. ನಾನು ಕೂಡ ಆರಾಮಾಗಿದ್ದೀನಿ. ಇವತ್ತು ಬೆಳಗ್ಗೆ ಎದ್ದ ಕೂಡಲೇ ನಾವು ಅಂದರೆ ಡೈಲಿ ಮನೆಯಲ್ಲಿ ನ್ಯೂಸನ್ನು ಹಾಕ್ತೀವಿ. ಎದ್ದ ಕೂಡಲೇ ಅದೊಂದು ಅಭ್ಯಾಸ ನೋಡಿ. ಬೆಳಗ್ಗೆ ಎದ್ದ ತಕ್ಷಣ ನ್ಯೂಸ್ ನೋಡೋದು. ನೋಡಿದ ತಕ್ಷಣ ಟಿ ವಿ ಹಾಕಿದ್ವಿ. ಒಂದೇನೋ ಒಂದು ಬ್ಯಾಡ್ ನ್ಯೂಸ್ ಅಂತ ಕೇಳ ಕೇಳಂಗೆ ಕೇಳ್ದಂಗಾಯಿತು. ನೋಡಿ, ಸಾತ್ವಿಕ್ ಅನ್ನುವ ಒಂದು ಎರಡು ವರ್ಷದ ಬಾಲಕ ಒಂದು ಕೊಳವೆ ಬಾವಿಯಲ್ಲಿ ಬಿದ್ದಿದ್ದಾನೆ ಅಂತ. ಸೊ ಅದನ್ನೇ ನೋಡ್ತಾ ಇದ್ವಿ. ಅದಾದಮೇಲೆ ತನ್ವಿ ನೋಡ್ರಿ, ಇಲ್ಲಿ ಇವತ್ತು ಏನೋ ಡ್ರಾಯಿಂಗ್ ಮಾಡ್ಕೋತ ಕೂತಿದ್ದಾಳೆ. ಆ್ಯಕ್ಚುಲಿ ಆ್ಯಕ್ಚುಲಿ ಒಂದು ಸ್ಕೂಲ್ ರಜಾ ಬಿಟ್ಟು ಇನ್ನೊಂದು ವಾರ ಕೂಡ ಆಗಿಲ್ಲ, ಆಗಲೇ ಅವ್ರಿಗೆ ಒಂಥರ ಬೋರಿಂಗ್ ಆಗ್ತಾಯಿತ್ತು. ಅಮ್ಮ ಸ್ಕೂಲ್ ಯಾವಾಗ ಸ್ಟಾರ್ಟ್ ಆಗುತ್ತೆ, ಯಾವಾಗ ಸ್ಕೂಲ್ ಸ್ಟಾರ್ಟ್ ಆಗುತ್ತೆ ಅಂತ ಇಬ್ಬರು ಕೇಳ್ತಾಯಿದ್ರು. ಇನ್ನು ಎಷ್ಟು ದಿನ ರಜಾ ಇದೆ ಅಂತ. ಹಾಗಾಗಿ ಸ್ವಲ್ಪ ಏನೋ ಅವಳು ಹೋಮ ಹೋಮ್ವರ್ಕ್ ಎಲ್ಲ ಕೊಟ್ಟಿದ್ದರು, ಹಾಲಿಡೇ ಹೋಮ್ವರ್ಕು, ಅದು ಮಾಡಿ ಮುಗಿಸಿ ಏನು ಅವಳು ಡ್ರಾಯಿಂಗ್ ಮಾಡ್ಕೋತ ಕೂತಿದ್ಲು. ನಾನು ಬೆಳಗ್ಗೆ ದೋಸೆಗೆ ಅಂದರೆ ನಾಳೆ ಬ್ರೇಕ್ಫಾಸ್ಟ್ಗೆ ದೋಸೆಗೆ ಹಾಕೋಣ ಅಂತ ಹೇಳಿ ನೋಡ್ರಿ ಇಲ್ಲಿ ನಾನು ಅಕ್ಕಿ ನೆನೆ ಹಾಕಿದ್ದೆ. ಅಕ್ಕಿ ನೆನೆ ಹಾಕಿದಾಗ ಕೆಲವೊಂದು ನಾನು ತುಂಬ ದಿನದಿಂದಗಳು ಅಬ್ಸರ್ವ್ ಮಾಡ್ತಾ ಇದ್ದೆ. ಮತ್ತು ನಿಮ್ಗೂ ನಿಮ್ಮ ಜೊತೆಯೂ ಶೇರ್ ಮಾಡೋಣ ಅಂತ ಹೇಳಿ ನೋಡಿ ಇಲ್ಲಿ ಅಕ್ಕಿ ಜೊತೆಗೆ ಇದು ರೇಶನ್ ಅಕ್ಕಿ, ಇದು ರೇಶನ್ ಅಕ್ಕಿ ತರ್ತೀವಿ ರೇಷನ್ ಅಂಗಡಿಯಿಂದ, ಅದು ಇದು ನ್ಯಾಯಬೆಲೆ ಅಂಗಡಿಯಿಂದ. ನೋಡ್ರಿ ಇಲ್ಲಿ ಅಕ್ಕಿ ಜೊತೆಗೆ ಕೆಲವೊಂದು ಈ ಥರ ನನಗೆ ಏನೋ ತುಂಬ ದಿನದಿಂದ ನನಗೆ ನಾನು ಅಬ್ಸರ್ವ್ ಮಾಡ್ತಾಯಿದ್ದೆ. ನೋಡ್ರಿ ಇಲ್ಲಿ ಇದು ಅಕ್ಕಿ ನೋಡ್ರಿ ಈ ಥರ ಕಟ್ ಕಟ್ಟಾಗುತ್ತೆ, ಅಂದರೆ ಅಕ್ಕಿ ಕಾಳುಗಳು. ಆಮೇಲೆ ಇನ್ನೊಂದು ತೋರಿಸ್ತೀನಿ ನೋಡಿ, ಇದು ಇನ್ನೊಂದು ಥರ ಏನೋ ಇದು ಮಿಕ್ಸ್ ಮಾಡಿ ಕೊಡ್ತಾ ಇದ್ದಾರೆ ನೋಡಿರಿ, ನಿಮ್ಗೆ ತೋರಿಸ್ತೀನಿ ಈ ಥರದ್ದು. ನೋಡ್ರಿ ಇಲ್ಲಿ ಹೆಂಗೆ ಇದು ಒಂಥರ ಕರಗುತ್ತೆ ಅಂತ ನೋಡ್ರಿ, ಇಲ್ಲ ಹಿಂಗೆ ಜಿಗ್ಗಿ ಜಿಗ್ಗಿ ಆಗುತ್ತೆ. ಈ ಥರದ್ದು ಒಂದು ಐಟಮ್ಸ್ನ ಅವರು ಅಕ್ಕಿಯಲ್ಲಿ ಮಿಕ್ಸ್ ಮಾಡಿ ಕೊಡ್ತಾ ಇದ್ದಾರೆ ರೇಷನ್ ಅಕ್ಕಿಯಲ್ಲಿ. ನಾನು ಗೂಗಲಲ್ಲಿ ತುಂಬ ಸರ್ಚ್ ಮಾಡಿದೆ ಇದ್ರ ಬಗ್ಗೆ. ಕೆಲವೊಬ್ಬರು ಏನಂತ ಹೇಳ್ತಾರೆ ಅಂದರೆ ಇದು ಅಂದರೆ ಸಾವಯವ ಅಕ್ಕಿ ಅಂತ ಹೇಳ್ತಾರೆ. ಅಂದರೆ ಪೌಷ್ಟಿಕಾಂಶ ತುಂಬಿರುವಂತಹ ಒಂದು ಅಕ್ಕಿ. ಜನಸಾಮಾನ್ಯರಲ್ಲಿ ಮಕ್ಕಳಿಗೆ, ಸಣ್ಣ ಮಕ್ಕಳಿಗೆ, ಜನಸಾಮಾನ್ಯರಿಗೆ ಪೌಷ್ಟಿಕಾಂಶದ ಕೊರತೆ ಇದೆ ಅಂತ ಅದನ್ನು ಮಿಕ್ಸ್ ಮಾಡಿ ಕೊಡ್ತಾ ಇದ್ದೀವಿ ಅಂತ ಕೆಲವೊಂದು ಕಡೆ ಹಾಕಿದ್ದಾರೆ. ಮತ್ತು ಕೆಲವೊಂದು ಕಡೆ ಏನಪ್ಪ ಅಂದರೆ ಇದು plastic ಅಂತ ಇನ್ನೊಂದು ಸ್ವಲ್ಪ ಜನ ಹೇಳ್ತಾ ಇದ್ದಾರೆ, ಅಂದರೆ ಪ್ರೂವ್ ಮಾಡ್ತಾ ಇದ್ದಾರೆ ಇದು plastic ಅಂತ. ಕೆಲವೊಬ್ಬರು ಸುಟ್ಟು ನೋಡ್ತಾ ಇದ್ದಾರೆ, ಕೆಲವೊಬ್ಬರು ಈ ಥರ ಜಿಗಿ ಜಿಗಿ ಆಗಿರೋದ್ರಿಂದ ಮೇಲ್ಗಡೆ ತೇಲ್ತಾ ಇದೆ ಅಂತ ಹೇಳಿ ಅಂತ ಅಂತಿದ್ದಾರೆ. ನಾನು ತುಂಬ ಸರ್ಚ್ ಮಾಡಿದೆ ಗೂಗಲಲ್ಲಿ, ಯೂಟ್ಯೂಬಲ್ಲಿ ಕೂಡ ತುಂಬ ಜನ ಇದನ್ನು ಇದು ಒಳ್ಳೆಯದು ಅಂತ ಒಂದು ಫಿಫ್ಟಿ ಪರ್ಸೆಂಟ್ ಜನ ಹೇಳ್ತಾ ಇದ್ದಾರೆ. ಇನ್ನು ಸ್ವಲ್ಪ ಜನ ಇಲ್ಲ, ಇದು ಅಂದರೆ ಹೆಲ್ದಿ ಪ್ರೋಟೀನ್ ತುಂಬಿರುವಂತಹ ಒಂದು ಅವರೇ ಸರ್ಕಾರದವರೇ ಮಿಶ್ ಮಿಕ್ಸ್ ಮಾಡಿ ಕೊಡ್ತಾ ಇದ್ದಾರೆ. ಬಡವರಲ್ಲಿ ಒಂದು ಕೊ ಒಂದು ಪೌಷ್ಟಿಕಾಂಶದ ಕೊರತೆ ಇದೆ ಅಲ್ಲ, ಅದನ್ನು ಹೋಗರ್ಸ ಹೋಗ ಹೋಗ್ಸೋಕ್ಕೆ ಅಂತ ಹೇಳಿ ಅಂತಿದ್ದಾರೆ. ಬಟ್ ನನಗಂತೂ ಕನ್ಫ್ಯೂಷನ್ ಇದ್ದೀನಿ ನಾನು. ನಿಮಗೇನಾರ ಗೊತ್ತಿದ್ದರೆ ಇದ್ರ ಬಗ್ಗೆ ನನಗೆ ಕಮೆಂಟ್ ಮಾಡಿ ತಿಳಿಸಿ. ನನಗಂತೂ ಕನ್ಫ್ಯೂಷನ್ ಇದೆ. ನಾನು ಆದಷ್ಟು ಇದನ್ನು ರಿಮೂವ್ ಮಾಡಿ ಅಕ್ಕಿನ ಯೂಸ್ ಮಾಡ್ತೀನಿ. ಕನ್ಫ್ಯೂಷನ್ ಇದೆ ನನಗೆ ಏನು ಅಂತ. ನನಗಂತೂ ಇದನ್ನು ಯೂಸ್ ಮಾಡೋಕ್ಕೆ ಮನಸ್ಸಾಗ್ತಾ ಇಲ್ಲ. ಸೊ ಹಂಗಾಗಿ ನೋಡಿ ಇಲ್ಲ ಆದಷ್ಟು ನಾನು ಇದನ್ನು ರಿಮೂವ್ ಮಾಡ್ತಾಯಿದ್ದೀನಿ ಈ ಥರದ್ದು. ಅದು ನೆನೆ ಹಾಕಿದಾಗ ನೋಡಿರಿ ಈ ಥರ ಒಂದು ದಪ್ಪ ದಪ್ಪ ಕಾಣಿಸುತ್ತೆ, ಅಕ್ಕಿಗಿಂತ ಸ್ವಲ್ಪ ಡಿಫ್ರೆಂಟಾಗಿರುತ್ತೆ ನೋಡೋಕ್ಕದು. ನೋಡ್ರಿ ಇಲ್ಲಿ ಯಾವ ಥರ ಇದೆ ಅಂತ. ಆಮೇಲೆ ಸ್ವಲ್ಪ ಜಿಗ್ಗಿ ಜಿಗ್ಗಿಯಾಗಿ ಬರುತ್ತೆ, ನಾವು ಹಿಂಗೆ ಪ್ರೆಸ್ ಮಾಡಿದಾಗ ಒಂದು ಸ್ವಲ್ಪ ಜಿಗ್ಗಿ ಜಿಗ್ಗಿಯಾಗಿರುತ್ತೆ. ಆಮೇಲೆ ಅಕ್ಕಿ ಥರ ಕಟ್ಟಾಗೋದಿಲ್ಲ ಅದು, ಒಂದು ಸ್ವಲ್ಪ ಕ ಅಂದರೆ ಅದನ್ನು ಕರಗುತ್ತೆ. ಸೊ ಹಾಗಾಗಿ ನಾನು ಆದಷ್ಟು ಇದನ್ನು ತೆಗೆದುಬಿಟ್ಟೆ ಯೂಸ್ ಮಾಡೋಣ ಅಂತ ಹೇಳಿ ಯೂಸ್ ಮಾಡ್ತಾಯಿದ್ದೀನಿ. ದೋಸೆಗೆ ನೋಡಿ ನಾನಿವಾಗ ಅಕ್ಕಿ ನೆನೆ ಹಾಕಿದ್ದೀನಿ. ಆಮೇಲೆ ನಮ್ಮ ತನ್ವಿಗೆ ಇವತ್ತು ನಾನು ಬೆಂಡೆಕಾಯಿನ ತೊಳೆದ್ಬಿಟ್ಟು ಒರ್ಸೋಕ್ಕೆ ಕೊಟ್ಟಿದ್ದೆ. ಯಾಕಂದರೆ ಅವರು ಬೇಜಾರಾಗಿದೆ ಬೇಜಾರಾಗಿದೆ ಅಂತ ಅವರು ಮನೆಯಲ್ಲೇ ಕೂತ್ಕೊಂಡಿರ್ತಾರೆ. ಹೋಮ್ವರ್ಕ್ ಎಲ್ಲ ಮಾಡಿದ್ಲು ನೋಡಿಲ್ಲ, ನೀಟಾಗಿ ನಾನು ತೊಳೆದು ಕೊಟ್ಟಿದ್ದೆ, ನೀರು ಬಸಿಯೋಕ್ಕಿಟ್ಟಿದ್ದೆ ಕೊಟ್ಟಿದ್ದೆ. ನೋಡಿ ಒಂದು ಇದ್ರ ಟಾವೆಲನ್ನು ಕೊಟ್ಟಿದ್ದೆ ಅವಳಿಗೆ, ನ್ಯಾಪ್ಕಿನ್ ಥರ. ಸೊ ಅದನ್ನು ಅವಳು ನೋಡಿ ಎಷ್ಟು ಚೆನ್ನಾಗಿ ಒರೆಸಿಟ್ಟಿದ್ದಾಳೆ. ಆಮೇಲೆ ಅದೇ ಥರ ನಾನು ಬೆಳಗ್ಗಿಂದ ಇವತ್ತು ಟಿ ವಿ ಆಫ್ ಮಾಡೇ ಇಲ್ಲ. ಯಾಕಂದರೆ ಏನಾಗುತ್ತೆ ಮಗು ಅಂದರೆ ಪ್ರಾಣಾಪಾಯದಿಂದ ಬದುಕಿ ಬರುತ್ತಾ ಅಥವಾ ಏನಾಗುತ್ತೆ ಅಂತ ಹೇಳಿ ನನಗೆ ಭಾಳ ಅಂದ್ರೆ ಅಂದರೆ ಟೆನ್ಷನ್ ಟೆನ್ಷನ್ ಆಗ್ತಾಯಿತ್ತು ನನಗೆ. ಸಣ್ಣ ಮಗು ಅದು, ಎರಡು ವರ್ಷದ ಮಗು. ಹಂಗಾಗಿ ನಾನು ಯಾವಾಗ ಅಂದರೆ ಅವು ಅವು ನ್ಯೂಸ್ನವರು ಕೂಡ ಅಷ್ಟೇ, ಕೆಲವೇ ಕ್ಷಣಗಳಲ್ಲಿ ಮಗು ಹೊರಗೆ ತೆಗಿತಾರೆ, ಕೆಲವೇ ಕ್ಷಣಗಳಲ್ಲಿ ಮಗು ಹೊರಗೆ ತೆಗಿತಾರೆ ಅಂತ ಹೇಳಿ ಅಂತ ಇದ್ದರು. ನಾನು ಇವಾಗ ತೆಗಿತಾರೆ ಯಾವಾಗ ತೆಗಿತಾರೆ ಅಂತ ಹೇಳಿ ಹಂಗೆ ಟಿ ವಿ ಆನ್ ಇಟ್ಟಿದ್ದೆ. ನೋಡಿರಿ ಇವಾಗ ಬೆಂಡೆಕಾಯಿ ಪಲ್ಯ ಮಾಡಬೇಕು ಮತ್ತು ಬೇಳೆ ಸಾರು ಮತ್ತು ಮಾಡೋಣ ಅಂತ ಹೇಳಿ ಬೇಳೆ ಸಾರು ಮತ್ತು ಬೆಂಡೆಕಾಯಿ ಪಲ್ಯ, ಚಪಾತಿ ಮತ್ತು ರೈಸ್ ಮಾಡೋಣ ಅಂತ ಇವತ್ತು ಇದ್ದೀನಿ. ಅಂದರೆ ಗುರುವಾರ ಆಗಿದ್ದರಿಂದ ನಾನು ನಂದು ಫಾಸ್ಟಿಂಗ್ ಇರುತ್ತೆ. ಮಧ್ಯಾಹ್ನ ಒಂದೇ ಟೈಮ್ ನಾನು ಊಟ ಮಾಡೋದು, ಮತ್ತು ಬೆಳಗ್ಗೆ ಮತ್ತು ರಾತ್ರಿ ಏನಾರು ಸ್ವಲ್ಪ ಸ್ನಾ ಅಂದರೆ ಹಣ್ಣು ಅಥವಾ ಏನಾರು ತಿಂದು ಲೈಟಾಗಿ ಮಲ್ಕೋತೀನಿ. ಹಾಗಾಗಿ ಮಧ್ಯಾಹ್ನ ಸ್ವಲ್ಪ ಬೆಂಡೆಕಾಯಿ ಪಲ್ಯ ಮತ್ತು ಬೇಳೆ ಸಾರು ಮಾಡೋಣ ಅಂತ. ಆಮೇಲೆ ನೋಡಿರಿ ತನ್ವಿಗೆ ನಾನು ಅದನ್ನೇ ತೋರಿಸ್ತಾ ಇದ್ದೆ. ನೋಡಿರಿ ಅವಳು ಸಂಜೆ ಅವಳು ಬ ಅಂದರೆ ಪಾರ್ಕಿಗೆ ಒಬ್ಬೊಬ್ಬಳೇ ಹೋಗ್ತಾಳೆ. ನಾನು ಹೋಗಲಿ ಬಿಡಲಿ ನಾನು ಹೋಗ್ತೀನಿ ಅಂತ ಹೇಳಿ ಹೇಳಿಬಿಟ್ಟು ಓಡೋಗ್ಬಿಡ್ತಾಳೆ ಹಾಗೆ. ಹಾಗಾಗಿ ನನಗೆ ಸ್ವಲ್ಪ ಭಯ ಇರುತ್ತೆ ಅವಳು ಒಬ್ಬೊಬ್ಬಳೇ ಹೋಗ್ತಾಳೆ ಅಂಥೇಳಿ. ಸೊ ಅದನ್ನು ತೋರಿಸ್ತಾ ಇದ್ದೆ, ನೋಡಿ ಇಲ್ಲಿ ಹೆಂಗೆ ಮಗು ಅಂದರೆ ಕೊಳವೆ ಬಾವಿಲಿ ಬಿದ್ದಿದೆ, ಹೀಗೆಲ್ಲ ಇರುತ್ತೆ ಅಂದರೆ ಹೇಳಿ ಹೋಗಬೇಕು ಅಥವಾ ದೊಡ್ಡೋರ ಜೊತೆ ಇದ್ದಾಗ ಅಷ್ಟೇ ನೀನು ಹೊರಗಡೆ ಹೋಗಬೇಕು, ಹೋಗಬಾರ್ದು ಅಂತ ಹೇಳಿ ಅವ್ರಿಗೆ ತಿಳಿಸ್ಕೊಡ್ತಾ ಇದ್ದೆ. ಅದಾದಮೇಲೆ ನೋಡಿ ಸಂಜೆ ಐದೂವರೆ ಆರು ಆರು ಗಂಟೆ ಆಗಿತ್ತು. ಊಟ ಎಲ್ಲ ಮಾಡಿ ಸ್ವಲ್ಪ ರೆಸ್ಟ್ ಮಾಡಿ ತನ್ವಿ ಮಾನ್ವಿಗೆ ಇವತ್ತು ಗುರುವಾರ ಆಗಿದ್ದರಿಂದ ಅವರು ಕೂಡ ಮ ರಜೆ ಇತ್ತಲ್ಲ ಅವ್ರಿಗೆ ಕರ್ಕೊಂಡು ಹಂಗೆ ಸ್ವಲ್ಪ ಟೈಮ್ ಪಾಸ್ ಆಗುತ್ತೆ ಅವ್ರಿಗೂ. ಆಮೇಲೆ ಗುರುವಾರ ಇಲ್ಲಿ ಭಜನೆ ಇರುತ್ತೆ ಪ್ರತಿ ಗುರುವಾರ ಸಂಜೆ. ಆಮೇಲೆ ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಡೈಲಿ ಇರುತ್ತೆ. ಮಧ್ಯಾಹ್ನ ಬಿಸಿಲಿರುತ್ತೆ ಅಂದ್ಬಿಟ್ಟು ಕರ್ಕೊಂಡು ಬಂದಿದ್ದಿಲ್ಲ ನಾನು, ಮನೆಯಲ್ಲೇ ಇದ್ವಿ. ಸಂಜೆ ಆರು ಗಂಟೆಗೆ ಸ್ವಲ್ಪ ತಂಪಾಗಿರುತ್ತೆ ಅಂತ ಹೇಳಿ ಇಬ್ಬರಿಗೂ ಕರ್ಕೊಂಡು ಬಂದಿದ್ದೆ. ಅಂದರೆ ಅವರು ಸ್ಕೂಲಲ್ಲಿ ಕೂಡ ಗುರುವಾರಕ್ಕೊಮ್ಮೆ ಭಜನೆ ಮಾಡ್ತಾರೆ. ಅವ್ರದ್ದು school Shirdi Sai international school ಆಗಿದ್ದರಿಂದ, ಸಾಯಿ ಸಾಯಿ ಸ್ಕೂಲ್ ಆಗಿದ್ದರಿಂದ ಪ್ರತಿ ಗುರುವಾರ ಅವರ ಸ್ಕೂಲಲ್ಲಿ ಭಜನೆ ಇರುತ್ತೆ. ಇವಾಗ ಸ್ಕೂಲ್ ರಜೆ ಇತ್ತಲ್ಲ, ನಮ್ಮ ತನ್ವಿಗೆ ಸಾಯಿಬಾಬಾ ಅಂದರೆ ತುಂಬ ಅವಳಿಗೆ ಏನೋ ಒಂಥರ, ಸಾಯಿಬಾಬಾ ಅಂತಲೇ ಅಲ್ಲ, ದೇವರು ಅಂದರೆ ಸ್ವಲ್ಪ ಅವಳಿಗೆ ಭಾಳ ಸ್ವಲ್ಪ ಭಕ್ತಿ ಇದೆ. ಹಾಗಾಗಿ ಹೋಗೋಣ ಅಂತ ಹೇಳಿ ಕರ್ಕೊಂಡು ಬಂದಿದ್ದೆ.
ಶಾಲಿವಾಹನ ಶಕೆ ಆರಂಭವಾಗಿದ್ದು ಕೂಡ ಯುಗಾದಿ ದಿನ. ಶಾಲಿವಾಹನನು ತನ್ನ ಶತ್ರುಗಳನ್ನೆಲ್ಲ ಸಂಹಾರ ಮಾಡಿ ವಿಜಯದ ಪ್ರತೀಕವಾಗಿ ಅವತ್ತು ಬ್ರಹ್ಮಧ್ವಜವನ್ನ ಏರಿಸಿದ್ದ. ಅದೇ ತರಹ ನಾವು ಬ್ರಹ್ಮ ಶಾಲಿವಾಹನ ಶಕೆ ಅವತ್ತಿಂದನ ಯುಗಾದಿ ದಿನದಿಂದನ ಆರಂಭವಾಯಿತು. ಇಂಥ ಅನೇಕ ಐತಿಹಾಸಿಕ ಕಾರಣಗಳು.
ಭಜನೆ ಎಲ್ಲ ಆದಮೇಲೆ ನೋಡಿ ಇಲ್ಲಿ ಒಂದು ಸನಾತನ ಧರ್ಮದ ಬಗ್ಗೆ ಪ್ರಚಾರ ಮಾಡೋಕ್ಕೆ ಅಂತ ಒಂದು ಸಂಸ್ಥೆಯವರು ಬಂದಿದ್ದರು. ಅವರು ನಾವು ಯುಗಾದಿ ಹಬ್ಬದಲ್ಲಿ ಗುಡಿ ಪಾಡ್ವ ಅಂತ ಮಾಡ್ತೀವಿ. ಆ್ಯಕ್ಚುಲಿ ನಮಗಿಂತ ಇಲ್ಲಿ ಮಹಾರಾಷ್ಟ್ರ ಕಡೆ ತುಂಬ ಜನ ಮಾಡ್ತಾರೆ. ನಮ್ಮ ಮನೆಯಲ್ಲಿ ಕೂಡ, ನಮ್ಮ ತವ್ರ ಮನೆಯಲ್ಲಿ, ನಮ್ಮ ಅಮ್ಮನ ಮನೇಲಿ ಮಾಡ್ತಾ ಇದ್ ಮಾಡ್ತಾ ಇದ್ವಿ. ನಮ್ಮ ಇಲ್ಲಿ ಅಂದರೆ ನಮ್ಮ ಗಂಡನ ಮನೆಯಲ್ಲಿ ಇವಾಗ ಅವರು ಮಾಡೋದಿಲ್ಲ. ಗುಡಿ ಪಾಡ್ವ ಅಂತ ಹೇಳಿ ಇದು ಈ ಥರ ಅವ್ರು ತೋರಿಸಿದಾರೆ ನೋಡಿ. ಇಲ್ಲಿ ಒಂದು ಕಂಬಕ್ಕೆ ಒಂದು ಚಂಬನ್ನು ನೀಟಾಗಿ ಹಳದಿ ಬಟ್ಟೆಯನ್ನು ಕಟ್ಟಿ ಅದಕ್ಕೆ ಬೇವಿನ ಸೊಪ್ಪು ಮತ್ತು ಮಾವಿನ ಎಲೆ ಈ ಥರದ್ದನ್ನೆಲ್ಲ ಹಾಕಿ ಪೂಜೆಯನ್ನು ಮಾಡ್ತಾರೆ. ಅದ್ರ ಬಗ್ಗೆ ಅವರು ಹೇಳ್ತಾ ಇದ್ರು. ಅಂದರೆ ಇವಾಗಿವಾಗ ನಮ್ಮ ಆಚರಣೆಗಳು ಸ್ವಲ್ಪ ಕಡಿಮೆ ಆಗ್ತಾ ಇದೆ. ಗುಡಿ ಅದನ್ನು ಇದಕ್ಕೆ ನಾವು ಹಾಕಬೇಕು, ಗುಡಿ ಪಾಡ್ವ ಇದಕ್ಕೆ ಮಾಡಬೇಕು ಅಂಥೇಳಿ ಅದರ ಯುಗಾದಿ ಹಬ್ಬದ ಪ್ರಯುಕ್ತ ಅವರು ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ರು. ಗುಡಿ ಪಾಡ್ವ ಅಂದರೆ ಅಂದರೆ ಯುಗಾದಿ ಅಂದರೆ ಯುಗದ ಆದಿ ಅಂತ, ಅಂದರೆ ಯುಗ ಹೊಸ ಯುಗ ಪ್ರಾರಂಭವಾಗುವ ಯುಗದ ಆದಿಗೆ ನಾವು ಯುಗಾದಿ ಅಂತ ಹೇಳ್ತೀವಿ. ಅದರಲ್ಲಿ ಯುಗಾದಿ ಅಂದರೆ ಅಲ್ಲಿ ಸಾಮಾಜಿಕವಾಗಿ, ಧಾರ್ಮಿಕವಾಗಿ, ಆರ್ಥಿಕವಾಗಿ ಮತ್ತು ವಾತಾವರಣದಲ್ಲಿ ಕೂಡ ಕೆಲವೊಂದು ಬದಲಾವಣೆಗಳನ್ನು ಕಾಣಿಸ್ತೀವಿ ನಾವು. ಅಂದರೆ ಹಬ್ಬದ ಒಂದು ಸುಗ್ಗಿ ಸ್ಟಾರ್ಟ್ ಆಗ್ತೈತೆ. ಮ ರೈತನಿಗೂ ಕೂಡ ಆವಾಗ ಎಲೆಗಳೆಲ್ಲ ಚಿಗುರಿ ರೈತನಿಗೆ ಒಂದು ಒಳ್ಳೆಯ ಒಂದು ಫಸಲು ಬರುವಂತಹ ಒಂದು ಅಂದರೆ ಹಬ್ಬ ಇದು. ಅದಕ್ಕೆ ನಾವು ಯುಗದ ಆದಿ ಯುಗಾದಿ ಅಂತ ಹೇಳಿ ಸೆಲೆಬ್ರೇಟ್ ಮಾಡ್ತೀವಿ ಅಂತ ಅಂದರು. ಯುಗಾದಿ ಹಬ್ಬದ ದಿನದಿಂದ ನಮಗೆ ಅಂದರೆ ಹಿಂದೂ ಧರ್ಮದ ಪ್ರಕಾರ ನಮಗೆ ಹೊಸ ವರ್ಷ ಅದು. ನಾವು ಡಿಸೆಂಬರ್ನಲ್ಲಿ ಡಿಸೆಂಬರ್ ಮುಗಿದು ಜನವರಿ ಬಂದಾಗ ಹೊಸ ವರ್ಷ ಅಂತ ಆಚರಣೆ ಮಾಡ್ತೀವಿ. ಅದು ನಮ್ಮ ಪ್ರಕಾರ ಹಿಂದೂ ಧರ್ಮದ ಪ್ರಕಾರ ಹೊಸ ವರ್ಷ ಅಲ್ಲ. ನಮ್ಮ ಸನಾತನ ಧರ್ಮದ ಪ್ರಕಾರ ಯುಗಾದಿ ಹಬ್ಬನೇ ನಮಗೆ ಹೊಸ ವರ್ಷ. ಅದನ್ನು ನೀವು ಸೆಲೆಬ್ರೇಟ್ ಮಾಡಬೇಕು, ಹೊಸ ವರ್ಷ ಅಂತ ನೀವು ಸೆಲೆಬ್ರೇಟ್ ಮಾಡಬೇಕು ಅಂತ ಹೇಳಿ ಅವರು ಒಂದು ಅವ್ರದ್ದೊಂದು ಟೀಮ್ ಇತ್ತು, ಒಂದು ಸಂಸ್ಥೆ. ಸೊ ಆ ಸಂಸ್ಥೆಯಿಂದ ಕೆಲವೊಂದು ಜನ ಬಂದು ಇಲ್ಲಿ ಅದರ ಬಗ್ಗೆ, ಯುಗಾದಿ ಹಬ್ಬದ ಬಗ್ಗೆ ಒಂದು ಅವರು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ರು. ಅದನ್ನು ನಾನು ನನಗೆ ಚೆನ್ನಾಗಿ ಅನ್ನಿಸ್ತು. ಸೊ ಹಂಗಾಗ್ಬಿಟ್ಟು ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ ಹೇಳಿ ಅವರ ಒಂದು ಶೇರ್ ಮಾಡ್ತಾಯಿದ್ದೀನಿ.
ಕಡಲೆಬೇಳೆಯನ್ನು ನೆನೆಸಿಟ್ಟು, ಆ ಹಸಿ ಕಡಲೆಬೇಳೆ ಮತ್ತು ಬೇವಿನ ಸೊಪ್ಪು, ಸ್ವಲ್ಪ ಜೀರಿಗೆ, ಇಂಗು ಮತ್ತು ಜೇನುತುಪ್ಪ ಅವುಗಳನ್ನು ಮಿಶ್ರಣ ಮಾಡಿ ಅದರದ್ದು ನೈವೇದ್ಯ ಪ್ರಸಾದವನ್ನು ನೈವೇದ್ಯ ಮಾಡಬೇಕು ಬ್ರಹ್ಮ ಆಮೇಲೆ ಅಲ್ಲಿ ಇದ್ದಂಥ ಎಲ್ಲ ಜನರಿಗೆ ಆ ಪ್ರಸಾದವನ್ನ ಹಂಚೋದು. ಆಮೇಲೆ ಸಾಯಂಕಾಲವರೆಗೂ ಅದು ಹಂಗೆ ಇರಬೇಕು. ಸೂರ್ಯಾಸ್ತದ ವೇಳೆಗೆ ಬೆಲ್ಲವನ್ನ ನೈವೇದ್ಯ ತೋರಿಸಿ ಆ ಬ್ರಹ್ಮಧ್ವಜವನ್ನ ಇಳಿಸ್ಬೇಕು, ಕೆಳಗಡೆ ಇಳಿಸ್ಬೇಕು. ಒಂದು ದಿವಸ ಮಾತ್ರ ಅವತ್ತು ನಾವು ಆ ಬ್ರಹ್ಮಧ್ವಜವನ್ನ ಏರ್ಸೋದು. ಮತ್ತು ಅದಕ್ಕೆ ಈ ಥರ ಪೂಜೆ ಮಾಡಬೇಕು. ಅದನ್ನ ಅದಕ್ಕೆ ಪ್ರತ್ಯಕ್ಷ ಮಾಡಿ ತೋರಿಸಿದ್ರೆ ಎಲ್ಲರಿಗೂ ಅರ್ಥ ಆಗ್ತದೆ ಅಂತ ಇವತ್ತು ನಾವು
ಆ ಯುಗಾದಿ ದಿನ ನಾವು ಸೂರ್ಯೋದಯದ ನಂತರ ಕೂಡಲೇ ನಾವು ಈ ಬ್ರಹ್ಮಧ್ವಜವನ್ನ ಮನೆ ಮುಂದೆ ಸ್ವಲ್ಪ ಓರೆಯಾಗಿ ಈ ರೀತಿಯಾಗಿ ಹಾಸೋ ನಿಲ್ಲಿಸೋದ್ರಿಂದ ನಮಗೆ ಬ್ರಹ್ಮ ತತ್ವದ ಲಹರಿಗಳು ಬರ್ತವೆ. ಹಾಗಾಗಿ ನಾವು ಒಂದು ಹತ್ತು ಫುಟ್ಗಿಂತ ಹೆಚ್ಚಿರ್ಬೇಕು ಇದು ಬಿದಿರುಕೋಲು. ಅದ್ರ ಮೇಲೆ ನಾವು ಹಳದಿ ಒಂದು ಹಳದಿ ಅಥವಾ ಕೆಂಪುದು ವಸ್ತ್ರವನ್ನ ನೀರ್ಗಿ ಮಾಡಿ ಸುತ್ತಿ ಅದನ್ನ ಕಟ್ಟಬೇಕು. ಅನಂತರ ಬತ್ತಾಸು ಅಥವಾ ಸಕ್ಕರೆ ಗಂಟನ್ನ ಅದಕ್ಕೆ ಕಟ್ಟಬೇಕು. ಅನಂತರ ಒಂದು ಹೂವಿನ ಮಾಲೆ ಕಟ್ಟಬೇಕು. ಮತ್ತೆ ಆ, ಒಂದು ಬೇವಿನ ಸೊಪ್ಪು ಮತ್ತು ಆ, ಮಾವಿನ ಎಲೆ ಅವನ್ನು ಕೂಡ ಕಟ್ಟಿ ನಾವು ಈ ರೀತಿ ಏರಿಸಿ ನಾವು ಮೊದಲು ಗಣಪತಿ ಪೂಜೆಯನ್ನು ಪೂಜೆಯನ್ನು ಮಾಡಿ ಎಲೆ ಸ್ವರೂಪದಲ್ಲಿ ಆ, ಪೂಜೆಯನ್ನು ಮಾಡಿ ಅನಂತರ ಇದಕ್ಕೆ ಕುಂಕುಮ ಭಂಡಾರ, ಆ, ಕುಂಕುಮ ಮತ್ತು ಚಂದನ ಎಲ್ಲ ಹಾಕಿ ನಾವು ಪೂಜೆಯನ್ನು ಮಾಡಬೇಕು. ಈ ರೀತಿ ಮ ಈ ರೀತಿ ಬೆಳಗ್ಗೆ ಸೂರ್ಯೋದಯದ ನಂತರ ಮ- ಆರಿಸಿ ಅನಂತರ ಕೊನೆಗೆ ಸಾಯಂಕಾಲ ಸಾಯಂಕಾಲ ಇದನ್ನ ಕೆಳಗಡೆ ಇಳಿಸ್ಬೇಕು. ಕೆಳಗಡೆ ಇಳಿಸಿದ ನಂತರ ಏನ್ ಮಾಡ್ಬೇಕಂತ ಹೇಳಿದ್ರೆ ಆ ವಸ್ತ್ರವನ್ನಾಗಲಿ ಮತ್ತೆ ಆ ಇದು ತಂಬಿಗೆಯನ್ನಾಗಲಿ ನಾವು ಕುಡಿಯೋಕ್ ನೀರ ಉಪಯೋಗಿಸಕ್ಕೆ ಉಪಯೋಗಿಸ್ಬೋದು. ಇದರಿಂದ ನಮಗೆ ಆ ಬ್ರಹ್ಮ ತತ್ವದ ಲಹರಿಗಳು ನಮಗೆ ಪ್ರಾಪ್ತಿ ಆಗ್ತವೆ. ಹಾಗಾಗಿ ಪ್ರತಿಯೊಬ್ಬರು ನಾವು ಏರ್ಸೋಕ್ ಪ್ರಯತ್ನ ಮಾಡೋಣ. ನೀವು ಶಾಬಾದಿ ಮಠದ ಕ್ಯಾಲೆಂಡರ್ನಲ್ಲಿ ಇರ್ತದ ನೋಡ್ರಿ, ಈ ರೀತಿ ಒಂದು ಸಣ್ಣದು ಏನು ಇರುತ್ತೆ ನೋಡಿರ್ಬೇಕಿದು. ಇದು ಬ್ರಹ್ಮಧ್ವಜ ಅಂತ ಹೇಳ್ತಾರೆ. ಅಂದ್ರೆ ಬ- ಮಹಾರಾಷ್ಟ್ರದ ಸೈಡಲ್ಲೆಲ್ಲ ಬಹಳ ಮಾಡ್ತಾರೆ, ಆದ್ರೆ ಕರ್ನಾಟಕದಲ್ಲಿ ಸ್ವಲ್ಪ ಕಡಿಮೆ ಇದೆ. ಆದ್ರೆ ಆ- ಈ ರೀತಿ ನಾವು ಪ್ರತಿಯೊಬ್ಬರು ಮನೆಯಲ್ಲಿ ಇದನ್ನ ಮಾಡೋದ್ರಿಂದ ನಮಗೆ ಬ್ರಹ್ಮನ ಲಹರಿಗಳು ಬರ್ತವೆ, ಮತ್ತೆ ಭಗವಂತನ ಒಂದು ಕೃಪೆ ನಮ್ಮ ಮೇಲೆ ಸಿಗ್ತದೆ. ಅದಕ್ಕಾಗಿ ಎಲ್ಲರಿಗೂ ವಿನಂತಿ ಮಾಡ್ಕೋತೇವೆ, ಎಲ್ಲರೂ ಈ ವರ್ಷದಿಂದ ಈ ರಾಣೆಬೆನ್ನೂರಲ್ಲಿ ಬ್ರಹ್ಮಧ್ವಜವನ್ನು ಏರ್ಸೋಣ, ಮತ್ತೆ ಎಲ್ಲರಲ್ಲೂ ಕೂಡ ಆ, ಭಗವಂತನ ಒಂದು ಚೈತನ್ಯ ಸಿಗಲಿ ಅಂತೇಳಿ ಪ್ರಾರ್ಥನೆ ಮಾಡೋಣ. ಇದು ಸನಾತನ ಸಂಸ್ಥೆಯಿಂದ ರೀ. ದಯವಿಟ್ಟು ಎಲ್ಲರೂ ಈ ವರ್ಷದಿಂದ ಬ- ಬ್ರಹ್ಮಧ್ವಜವನ್ನ ಆ, ಯುಗಾದಿ ದಿನ ಆ, ಸೂರ್ಯ ಸೂರ್ಯ ಉದಯದ ಆದ ನಂತರ ನಾವು ಆ, ನಿಲ್ಲಿಸೋಣ ಮನೆಯ ಮುಂದೆ. ಅನಂತರ.
ದೇವಸ್ಥಾನದಿಂದ ಮನೆಗೆ ಬಂದ್ವಿ. ಬಂದಮೇಲೆ ಅಂದರೆ ತುಂಬ ಬಿಸಿಲಿತ್ತು. ನಾನು ಒಂದು ಬಾಟ್ಲು ಯಾವಾಗಲೂ ನೀರು ಹೊರಗಡೆ ಹೋಗುವಾಗ ತೊಗೊಂಡೇ ಹೋಗ್ತೀವಿ. ಆದರೆ ಹೊರಗಡೆ ಹೋದ ತಕ್ಷಣ ಅದು ನೀರು ಫುಲ್ ಬಿಸಿ ಆಗಿಬಿಟ್ಟಿತ್ತು. ಹಾಗಾಗಿ ಬಂದ ತಕ್ಷಣ ಸ್ವಲ್ಪ ತನ್ವಿ ಆ ಮನೆಯಲ್ಲಿರುವಂಥ ನೀರನ್ನು ಕುಡಿತಾ ಇದ್ಲು. ಅದಾದಮೇಲೆ ನಾನು ಬೆಳಗ್ಗೆ ನಿಮಗೆ ದೋಸೆ ಹಾಕಿದ್ದೆ ಅಂತ ಹೇಳಿದ್ನಲ್ಲ, ಸೊ ಹಾಗಾಗಿ ಅದು ಅಕ್ಕಿನ ರುಬ್ಬಬೇಕಿತ್ತು. ಅದಕ್ಕೆ ಬೇಗ ಬೇಗ ಅಕ್ಕಿಯನ್ನು ರುಬ್ಬಿ ಅಡುಗೆಯನ್ನು ಆಲ್ಮೋಸ್ಟ್ ನಾನು ಮಧ್ಯಾಹ್ನಕ್ಕೆ ಜಾಸ್ತಿ ಮಧ್ಯಾಹ್ನನೇ ಜಾಸ್ತಿ ಮಾಡಿದ್ದೆ. ರಾತ್ರಿ ಸಾಂಬಾರು ಮತ್ತು ಪಲ್ಯ ರಾತ್ರಿಗೆ ಆಗೋ ಹಾಗೆ.
ನಂದು ಫಾಸ್ಟಿಂಗ್ ಇತ್ತು ಇವತ್ತು ಗುರುವಾರ. ಹಂಗಾಗಿ ತನ್ವಿ, ಮಾನ್ವಿ ಮತ್ತು ನಮ್ಮ ಮನೆಯವರು ಮೂವರು ಜನ ಊಟ ಮಾಡುವವರಿದ್ದರು. ಹಾಗಾಗಿ ನಾನು ಮಧ್ಯಾಹ್ನ ಜಾಸ್ತಿ ಮಾಡಿದ್ದೆ. ನೋಡಿರಿ, ಈಗ ಅಕ್ಕಿ ರುಬ್ಬ ಆಯಿತು. ರುಬ್ಬ ಆದ ತಕ್ಷಣವೇ ಅವಾಗಿಂದ ಅವಾಗಲೇ ನಾನು ಅಂದರೆ ಅದು ಮಿಕ್ಸರ್ನ ತೊಳೆದಿಟ್ಬಿಡ್ತೀನಿ. ಯಾಕಂದರೆ ಮತ್ತು ಬೆಳಗ್ಗೆ ಚಟ್ನಿ ಮಾಡೋಕ್ಕೆ ಬೇಕಾಗಿರುತ್ತೆ. ಹಂಗಾಗಿ ಅವಾಗಿಂದ ಅವಾಗಲೇ ಅದನ್ನು ವಾಶ್ ಮಾಡಿ ಇಟ್ಬಿಡ್ತೀನಿ. ಇವಾಗ ಚೆನ್ನಾಗಿ ಒಂಥರ ಮಿಕ್ಸ್ ಮಾಡಿ ಕಡ್ಲಿ ಬೆ ಉದ್ದಿನಬೇಳೆ, ಕಡಲೆಬೇಳೆ ಮತ್ತು ಇದಕ್ಕೆ ಸ್ವಲ್ಪ ತೊಗರಿಬೇಳೆ ಮತ್ತು ಮೆಂತ್ಯ ಕಾಳನ್ನು ನಾನು ಹಾಕ್ತೀನಿ. ಆಮೇಲೆ ಲಾಸ್ಟಿಗೆ ಒಂದು ಸ್ವಲ್ಪ ಅವಲಕ್ಕಿನೂ ನೆನೆ ಹಾಕಿರ್ತೀನಿ. ಅಲ್ಲಿ ಅವಲಕ್ಕಿನೂ ಕೂಡ ಇದಕ್ಕೆ ನಾನು ನೆನೆಸಿರುವಂಥ ಅವಲಕ್ಕಿ ಅದನ್ನು ಇದಕ್ಕೆ ರುಬ್ಬಕ್ಕೆ ಹಾಕಿರ್ತೀನಿ. ಅದನ್ನು ಎಲ್ಲನೂ ಈಗ ಚೆನ್ನಾಗಿ ಒಂದು ಸಲ ಮಿಕ್ಸ್ ಮಾಡಿ ಒಂದು ಪ್ಲೇಟ್ ಮುಚ್ಚಿ ಇಟ್ಬಿಡ್ತೀನಿ. ಇವಾಗೇನು ನಾನು ಅಂದರೆ ಚಳಿಗಾಲ ಆದರೆ ಸ್ವಲ್ಪ ತವೆಯನ್ನು ಬಿಸಿ ಮಾಡಿ ತವೆ ಮೇಲೆ ಬಾಂಡೆಯನ್ನು ಇಡ್ತೀನಿ. ಇದು ಕ ಇದು ಮಾಡಿರೋದಂತ, ರುಬ್ಬಿರುವಂಥ. ಈಗೇನು ಸಮ್ಮರ್ ಇದೆ, ಈಗೇನು ನಾವು ಅದನ್ನು ಹಂಗೆ ಉಬ್ಕೊಂಡು ಬರುತ್ತೆ, ಏನು ಮಾಡಬೇಕಾದ ಅವಶ್ಯಕತೆ ಇಲ್ಲ. ಅದಾದಮೇಲೆ ನೋಡಿ, ಅದು ಮಿಕ್ಸರ್ನ ಸ್ವಲ್ಪ ಚೆನ್ನಾಗಿ ನಾನು ಒಂದು ಸಲ ಬಟ್ಟೆಯಿಂದ ಒರೆಸ್ಕೊಂಡ್ಬಿಡ್ತೀನಿ. ಆಮೇಲೆ ಇದು ಗ್ಯಾಸ್ ಕಟ್ಟೆ ಕೂಡ ಒಂದು ಸ್ವಲ್ಪ ಚೆನ್ನಾಗಿ ಒಂದು ಬಟ್ಟೆಯಿಂದ ಒರೆಸಿ ಇದು ಮಾಡ್ತೀನಿ. ಆಮೇಲೆ ನೋಡಿ, ಇಲ್ಲಿ ಹೊರಗಡೆ ನಾನು ಅಷ್ಟೇ ರುಬ್ಬೋದಾದಮೇಲೆ ತನ್ವಿ ಮತ್ತು ನಮ್ಮ ಅವ್ರ ಪಪ್ಪ ಇಬ್ಬರು ಮ್ಯೂಸಿಕಲ್ ಚೇರ್ ಆಡ್ತಾಯಿದ್ರು. ತನ್ವಿ ಅಮ್ಮ ನೀನು ಬಾ ನೀನು ಬಾ ಅಂತ ಹೇಳಿ ಹಠ ಮಾಡ್ತಾಯಿದ್ಲು. ಅಂದರೆ ಅದು ಮನೆ ಟಿ ವಿಯಲ್ಲಿ ಅಲೆಕ್ಸಾ ಇದೆ. ಸೊ ಅದು ಅಲೆಕ್ಸಾನ ಹಾಕಿ ಕೈಯಲ್ಲಿ ರಿಮೋಟ್ ತೊಗೊಂಡ್ಬಿಟ್ಟು ಅವಳೇ ಅದನ್ನು ಮ್ಯೂಸಿಕ್ನ ಆನ್ ಆಫ್ ಮಾಡ್ತಾಯಿದ್ಲು. ಹಾಗಾಗಿ ಅವಳ ಜೊತೆ ನಾನು ಜಾಯಿನ್ ಆದೆ. ಯಾಕಂದರೆ ನಾನು ಅಂದರೆ ಆಟ ಆಡೋಕ್ಕೆ ಹೋದರೆ ನಮ್ಮ ತನ್ವಿಗೆ ಭಾಳ ಇಷ್ಟ. ನಾನು ತುಂಬ ಕಡಿಮೆ, ನನಗೆ ಕೆಲಸ ಇರುತ್ತೆ ಅಂತ ಹೇಳಿ ನಾನು ಜಾಸ್ತಿ ಅವಳ ಜೊತೆ ಆಟ ಆಡೋಕ್ಕೆ ನಾನು ಹೋಗೋದಿಲ್ಲ. ಬಟ್ ಅಂದರೆ ಎಲ್ಲ ಕೆಲಸ ಆಗಿತ್ತು ಅಂತ ಹೇಳಿ ನಾನು ಅವಳ ಜೊತೆ ಜಾಯಿನ್ ಆದೆ. ಯಾಕೋ ಮಾನ್ವಿಗೆ ಸ್ವಲ್ಪ ಸಿಟ್ಟು ಬಂದಿತ್ತು, ಏನೋ ಅವಳಿಗೆ ಬೇಕಾಗಿತ್ತು ಅದನ್ನು ಕೊಟ್ಟಿರಲಿಲ್ಲ ಅಂತ ಹೇಳಿ, ಅಥವಾ ಏನೋ ಅದು ಗೊತ್ತಿಲ್ಲ ಇದಕ್ಕೆ ಅಂತ ಒಂದು ಸ್ವಲ್ಪ ಅವ್ಳಿಗೆ ಸಿಟ್ಟು ಬಂದಿತ್ತು. ಹಂಗಾಗಿ ಅವಳು ಆಟಕ್ಕೆ ಜಾಯಿನ್ ಆಗಲಿಲ್ಲ. ನಾವು ಹಾಗೆ ತನ್ವಿ ಜೊತೆ ಆಟ ಆಡ್ತಾಯಿದ್ವಿ. ಹಾಲಿಡೇ ಇದೆ, ಅವರು ಸುಮ್ಮನೆ ಬೋರ್ ಆಗುತ್ತೆ ಬೋರ್ ಆಗುತ್ತೆ ಅಂತ ಹೇಳಿ ಮನೆಯಲ್ಲಿ ಇವಾಗ ಅಂತಿರ್ತಾರೆ. ಸೊ ಹಂಗಾಗಿ ಅವ್ರ ಜೊತೆ ಜಾಯಿನ್ ಆದ್ವಿ. ಇವತ್ತಿನ vlog ನಾನು ಇಲ್ಲೇ ಸ್ಟಾಪ್ ಮಾಡ್ತೀನಿ. ಇವತ್ತಿನ vlog ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತಾ ಇದ್ದೀನಿ. ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಸಿಗ್ತೀನಿ ನೆಕ್ಸ್ಟ್ ವ್ಲಾಗಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್. ಆಮೇಲೆ ಇನ್ನೊಂದು ಏನು ಹೇಳಬೇಕಂದ್ರೆ, ಫೈನಲಿ ಎರಡು ವರ್ಷದ ಮಗು ಏನು ನಾವು ಬೆಳಗ್ಗಿಂದ ನಾನು ನೋಡ್ತಿದ್ನಲ್ಲ, ಅದು ಮತ್ತೆ ಜೀವಂತವಾಗಿ ಬದುಕಿ ಕಲ್ಲು ಬಂಡೆಯಿಂದ ಎಲ್ಲ ಟೀಮ್ನವರು, ರೆಸ್ಕ್ಯೂ ಟೀಮ್ನವರು ತೆಗೆದಿದ್ದಾರೆ. ಅದು ಒಂದು ಖುಷಿಯ ವಿಚಾರ ಅಂತ ಹೇಳ್ಬೋದು. ಮಗು ಮತ್ತೆ ಬದುಕಿ ಬಂದಿದೆ. ಅಗ್ನಿಶಾಮಕ ದಳ ಮತ್ತು ರೆಸ್ಕ್ಯೂ ಟೀಮ್ನವರು ಎಲ್ಲರೂ ಸೇರ್ಕೊಂಡ್ಬಿಟ್ಟು ಸತತ ಇಪ್ಪತ್ತು ಗಂಟೆಗಳ ಕಾಲ ಅವರು ಪ್ರಯತ್ನ ಪಟ್ಟು ಮಗುವನ್ನು ಬದುಕಿಸಿ ತಂದಿದ್ದಾರೆ. ಅವ್ರಿಗೆ ಒಂದು ದೊಡ್ಡ thanks ಅಂತಲೇ ಹೇಳ್ಬೋದು. ಈ ಇವತ್ತಿನ vlog ನಾನು ಇಲ್ಲೇ ಎಂಡ್ ಮಾಡ್ತಾಯಿದ್ದೀನಿ. ಮತ್ತೆ ಸಿಗ್ತೀನಿ. Take care, bye bye.